Back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಏನು ಮಾಡ್ತಾ ಇದ್ದೀನಿ ಅಂದರೆ, ಸೊ ಇವಾಗ ಅವರೆಕಾಳು ಸೀಸನ್. ಈ ಅಯ್ಯಪ್ಪ ಸ್ವಾಮಿ ಎಲ್ಲ ಇವಾಗ ಶಬರಿಮಲೆ ಎಲ್ಲ ಹೋಗೋ ಟೈಮ್ಗೆ ನಮ್ಗೆ ಕರೆಕ್ಟಾಗಿ ಅವರೆಕಾಯಿ ಸೀಸನ್ ಬರುತ್ತೆ. ಅಂದರೆ ಡಿಸೆಂಬರ್ ತಿಂಗಳು, ಡಿಸೆಂಬರ್ ಜನ್ವರಿ ಇವಾಗೆಲ್ಲ ಅವರೆಕಾಯಿ ಸೀಸನ್ ಬರುತ್ತೆ. ಸೊ ಈ ಸೀಸನಲ್ಲಿ ನಾವು ಏನೇನು ತಿನ್ನಬೇಕೋ ಅದನ್ನೆಲ್ಲ ಮಾಡ್ಕೊಂಡ್ಬಿಡ್ಬೇಕು. ಇಲ್ಲ ಅವರೆಕಾಳು ಎತ್ಬಿಟ್ಟು ಒಣಗಿಸ್ಕೊಂಡು ಸ್ಟಾಕ್ ಮಾಡಿಕೊಂಡ್ರು ವರ್ಷ ಇಡೀ ಬರೋ ಥರನೂ ಇರುತ್ತೆ. ಸ್ವಲ್ಪ ತುಂಬ ಟೈಮ್ ಬೇಕು. ಹಾಗೆ ನಾವು ಎಲ್ಲ ಅದನ್ನು ನೆನೆಸಿ ಇತ್ಬಿಟ್ಟು ಎಲ್ಲ ಒಣಗಿಸ್ಕೊಂಡು ಸ್ಟಾಕ್ ಮಾಡಿಕೊಂಡ್ರು ಮಾಡ್ಕೊತಾರೆ. ಮನೇಲಿ ಯಾರಾದರೂ ಫ್ರೀ ಆಗಿದ್ದರೆ ಆ ಥರ ಮಾಡ್ಕೊತಾರೆ. ಸೊ ನಾವು ಅಂಗಡಿಯಲ್ಲಿ ಕೊಂಡ್ಕೋಬೇಕು ಅಂದರೆ ಸ್ವಲ್ಪ ಸ್ವಲ್ಪನೇ ಬರುತ್ತೆ, ಒಂದು ಕಾಲು ಕೆ ಜಿ ಅಷ್ಟು. ಅದಕ್ಕೂ ಎಷ್ಟೋ ಅರವತ್ತು ಎಪ್ಪತ್ತು ರೂಪಾಯಿ ಇಟ್ಟಿರ್ತಾರೆ. ಸೊ ಆಗ ಒಂದು ಸೀಸನಲ್ಲಿ ಕಮ್ಮಿ ರೇಟೆಲ್ಲ ಸಿಕ್ಕಿದಾಗ ಒಂದು ನಾಲ್ಕೈದು ಕೆ ಜಿ ತಂದುಬಿಟ್ಟು ಚೆನ್ನಾಗಿ ಇತ್ಬಿಟ್ಟು ತೊಗೊಂಡ್ರೆ ಒಂದು ಸ್ವಲ್ಪ ದಿನ ಯೂಸ್ ಮಾಡ್ಬೋದು. ಸೊ ಈಗ ಅವರೆಕಾಳು ಸೀಸನ್ ಆಗಿರೋದ್ರಿಂದ ನಾನು ಅವರೆಕಾಳಿಂದ ಅವರೆಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಇದಕ್ಕೆ ಅವರೆ ಬೇಳೆ ಸಾಂಬಾರು ಅಂತ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೇಲಿಗಂತೂ ಎಲ್ಲರಿಗೂ ಇಷ್ಟ. ಅದು ಈ ಸೀಸನಲ್ಲಿ ನಾವೆಲ್ಲ ಲಾಸ್ಟ್ ಇಯರೆಲ್ಲ ನಮ್ಮ ಮನೇಲೆಲ್ಲ ಶಬರಿಮಲೆಗೆ ಹೋಗುವಾಗ, ಸೊ ಈ ವರ್ಷ ಏನು ಮಾಡಿರಲಿಲ್ಲ ಅಷ್ಟೇ, ಕಮ್ಮಿ ಮೆಂಬರ್ಸ್ ಹೋಗಿರೋದ್ರಿಂದ. ಲಾಸ್ಟ್ ಇಯರೆಲ್ಲ ತುಂಬ ಜನ ಎಲ್ಲ ಅಲ್ಲೆಲ್ಲ ಊಟ ಎಲ್ಲ ತೊಗೊಂಡೋಗಿ ನಾವು ಅಡುಗೆಗಳೆಲ್ಲ ಮಾಡಿ ತೊಗೊಂಡೋಗ್ತಿದ್ವಿ. ಸೊ ಎಲ್ಲ ಸ್ವಾಮಿಗಳು ಜನಗಳು ಎಲ್ಲ ತಿನ್ನೋರು ಆ ಥರ ವೆರೈಟೀಸು. ಬಟ್ ಅದ್ರಲ್ಲಿ ಮಾತ್ರ ಮಿಸ್ ಆಗದೆ ಅವರೆಕಾಳು ಸಾಂಬಾರಂತೂ ಎಲ್ಲರಿಗೂ ಇಷ್ಟ. ಎಲ್ಲಲ್ಲೂ ಕೇಳಿದ್ರೆ ಅಲ್ಲಿ ಊಟ ಮಾಡುವಾಗ ಎಲ್ಲರೂ ಹೇಳೋರು, ಅವರೆಕಾಳು ಸಾಂಬಾರು ಯಾರು ತಂದಿಲ್ವಾ, ಅವರೆಕಾಳು ಸಾಂಬಾರು ಇದಕ್ಕೆ ಅವರೆ ಬೇಳೆ ಸಾಂಬಾರು ಯಾರು ತಂದಿಲ್ವಾ ಅಂತ ಕೇಳೋರು. ಸೊ ಹಾಗಾಗಿ ಅಷ್ಟು ಫೇಮಸ್ ಅವರೆಕಾಳು ಸಾಂಬಾರು ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಸೊ ಇವತ್ತು ಆ ರೆಸಿಪಿ ಮಾಡೋಣ, ಅವರೆಕಾಳು ರೆಸಿಪಿ, ಇದ್ಕವರೆ ಬೇಳೆ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ಇದ್ಕವರೆ ಬೇಳೆ ಎಷ್ಟು ನೀಟಾಗಿದೆ ಅಂತ. ಆದರೆ ನಾವು ಇದ್ಕವರೆ ಬೇಳೆ ವರ್ಷ ಇಡೀ ಸ್ಟಾಕ್ ಮಾಡಬೇಕು ಅಂದಾಗ ನಮಗೆ ನೋಡಿ ಈ ಥರ ಇರಬೇಕು, ಕಾಣಿಸ್ತಾ ಇದೆಯಲ್ವಾ? ಸೊ ಈ ಥರ ಇರೋ ಬೇಳೆಗಳು ನೀಟಾಗಿ ಒಣಗಿಸ್ಕೊಂಡ್ರೆ ಇದು ತುಂಬ ಚೆನ್ನಾಗಿ ಬರುತ್ತೆ. ಸೊ ಎಳೆದನ್ನ ಒಣಗಿಸಿದ್ರೆ ಏನಾಗ್ಬಿಡುತ್ತೆ ಅಂದರೆ, ಈ ಥರ ಇರೋದನ್ನೆಲ್ಲ ಒಣಗಿಸಿದ್ರೆ ಇದು ಒಣಗ್ತಾ ಒಣಗ್ತಾ ತುಂಬ ಚಿಕ್ಕದಾಗ್ಬಿಡುತ್ತೆ, ಕೆಲವೊಂದು ವೇಸ್ಟ್ ಕೂಡ ಆಗ್ಬಿಡುತ್ತೆ. ಸೊ ನಾವು ಯಾವಾಗ್ಲೂ ಹಾಗೆ ಏನು ಮಾಡಬೇಕು ಅಂದರೆ, ಸ್ವಲ್ಪ ಚೆನ್ನಾಗಿ ಬಲ್ತಿರೋ ಕಾಯಿಗಳನ್ನ ತಗೊಂಡು ಈ ಥರ ನೆನೆಸ್ಬಿಟ್ಟು ಚಿ ನೀಟಾಗಿ ಈ ಥರ ಬೇಳೆ ಮಾಡಿಕೊಂಡು ಇದನ್ನು ಒಣಗಿಸಿಟ್ಕೊಂಡ್ರೆ ನಮಗೆ ವರ್ಷ ಇಡೀ ಸ್ಟೋರ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಯಾವಾಗ ಬೇಕೋ ಆವಾಗ ಮಾಡ್ಕೋಬೋದು. ಸೀಸನ್ ಇಲ್ಲ ಅಂದಾಗ ಕೂಡ ನಾವು ಅಡುಗೆ ಮಾಡ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಸೊ ಇದನ್ನು ನೋಡಿ, ತುಂಬ ಬಲ್ತಿರೋದನ್ನೇ ತೊಗೊಂಡು ಮಾಡ್ಕೊಳ್ಳಿ. ತುಂಬ ಎಳೆದು ತೊಗೊಂಡು ಮಾಡಿದ್ರೆ ವೇಸ್ಟ್ ಆಗಿಬಿಡುತ್ತೆ. ಆವತ್ತಿಗಾದರೆ ಮಾಡ್ಕೊಂಡು ತಿನ್ಬೋದು, ಬಟ್ ಸ್ಟಾಕ್ ಮಾಡೋಕ್ಕೆಲ್ಲ ಚೆನ್ನಾಗಿರಲ್ಲ. ಓಕೆ, ಇವಾಗ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಸುಮಾರು ಇದು ಬಿಡಿಸಿರೋ ಕಾ ಕಾಳು ಒಂದು ಕೆ ಜಿ ಅಷ್ಟೇ ಇದೆ, ಚೆನ್ನಾಗಿರತ್ತೆ. ಮಾಡೋಣ ಈಗ. ಇಲ್ಲಿ ನಾನು ಒಂದು ಮೂರು ಪೊಟ್ಯಾಟೊ ತೊಗೊಂಡಿದ್ದೀನಿ, ಹಾಗೆ ಒಂದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಇವಾಗ ಇದನ್ನು ಕಟ್ ಮಾಡ್ಕೊಳ್ಳೋಣ ನಾನು. ಸೊ ನಾವು ಈ ಉತ್ಕವರ ಬೇಳೆ ಸಾಂಬಾರಿಗೆ ನಾವು ಈ ಥರ ಪೊಟ್ಯಾಟೊ ಹಾಕ್ಕೊಂಡು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಆಲೂಗಡ್ಡೆ ಈ ಥರ ತುಂಬ ಚೆನ್ನಾಗಿ ಟೇಸ್ಟ್ ಕೂಡ ಇರುತ್ತೆ. ಸ್ವಲ್ಪ ದೊಡ್ಡ ದೊಡ್ಡ ಸೈಜೇ ಕಟ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ತುಂಬ ಸಾಫ್ಟ್ ಆಗಿಬಿಡುತ್ತೆ. ಈ ರೀತಿ ಕಟ್ ಮಾಡ್ಕೋಬೇಕು.
ಈಗ ಕಟ್ ಮಾಡ್ಕೊಂಡಾಗಿದೆ. ಇದನ್ನು ಕೂಡ ನಾನು ಸಪ್ರೇಟಾಗಿ ಎತ್ತಿಟ್ಕೋತೀನಿ. ಇಲ್ಲಿ ನಾನು ನಾವು ಇತ್ಕವರೆ ಬೇಳೆನ ಏನು ಇಟ್ಕೊಂಡಿದ್ದೀವಿ, ಸೊ ಇದನ್ನು ಕೂಡ ನಾವು ತೊಳೆದ್ಬಿಟ್ಟು ಹಾಕ್ಕೋಬೇಕು. ಯಾಕೆಂದರೆ ನಾವು ಒಂದು ಪ್ಲೇಸಲ್ಲಿ ಕುತ್ಕೊಂಡೆಲ್ಲ ಇದು ಮಾಡಿರ್ತೀವಿ. ಸೊ ತೊಳೆದ್ಬಿಟ್ಟು ಹಾಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ, ಕ್ಲೀನಾಗೂ ಆಗುತ್ತೆ. ಸೊ ಇದನ್ನೆಲ್ಲ ಇದಕ್ಕೆ ಸೇರಿಸ್ಕೋತೀನಿ, ಡೈರೆಕ್ಟಾಗಿ ಇದನ್ನೇ ಹಾಕ್ಬೋದು. ನಾನೀಗ ಕುಕ್ಕರ್ನ ಇಟ್ಕೊಂಡಿದ್ದೀನಿ, ಸ್ವಲ್ಪ ಬಿಸಿಯಾಗಿದೆ. ಈಗ ಆಯಿಲ್ನ ಸೇರಿಸ್ಕೊ ಈಗ ನಿಮಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ನ ಸೇರಿಸ್ಕೊಳ್ಳಿ. ನಾನಿಲ್ಲಿ ಒಂದು ತ್ರೀ ಟೇಬಲ್ ಸ್ಪೂನ್ ಸೇರಿಸ್ಕೊಂಡಿದ್ದೀನಿ. ಈಗ ಆಯಿಲ್ ಸ್ವಲ್ಪ ಬಿಸಿಯಾಗಿದೆ, ಸ್ವಲ್ಪ ಸಾಸಿವೆ ಸೇರಿಸ್ಕೊಳ್ಳೋಣ. ಈಗ ಹೆಚ್ಕೊಂಡಿರುವಂತಹ ಆನಿಯನ್ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಹಾಗೆ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ನಮ್ಮ ಯಜಮಾನ್ರಿಗಂತೂ ತುಂಬ ಇಷ್ಟ, ನಮ್ಮ ಹಸ್ಬೆಂಡ್ಗೆ, ಹಾಗೆ ನಮ್ಮ ಅತ್ತೆ ಮಾವ ಎಲ್ಲರಿಗೂ ತುಂಬ ಇಷ್ಟ ಈ ಸಾಂಬಾರು ಅಂದರೆ. ಸೀಸನಲ್ಲಿ ಈ ಥರ ಬಂದಾಗ ಮಾಡ್ಕೊಳ್ಳಿ ದಯವಿಟ್ಟು, ಚೆನ್ನಾಗಿರುತ್ತೆ. ಯಾವ ಸೀಸನ್ಗೆ ಏನೇನು ಬರುತ್ತೋ ಅದನ್ನೆಲ್ಲ ತಿನ್ನಬೇಕು, ಆವಾಗಲೇ ಚೆನ್ನಾಗಿರ್ತೀವಿ. ಈಗ ಇದಕ್ಕೆ ಸ್ವಲ್ಪ ಫ್ರೆಶ್ ಆಗಿರೋ ಕರಿಬೇವಿನ ಸೊಪ್ಪು ಹಾಕೋಣ, ಒಂದು ನಾಲ್ಕು ಎಲೆ, ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ನ ಸೇರಿಸ್ತಾ ಇದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ಆಮೇಲೆ ಮತ್ತೆ ಸೇರಿಸೋಣ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಈಗ ಒಗ್ಗರಣೆಯಲ್ಲಿ ಮಾತ್ರ ಸ್ವಲ್ಪ ಸೇರಿಸ್ಕೊಳ್ಳಿ, ಸಾಂಬಾರು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಒಂದು ಟೂ ಮಿನಿಟ್ಸ್ ಅಷ್ಟೇ ಬಿಟ್ಬಿಟ್ಟು ಈಗ ನಾವು ತೊಳೆದಿಟ್ಕೊಂಡಿರೋ ಆಲೂಗಡ್ಡೆ ಮತ್ತು ಇತ್ಕೋರೆ ಬೇಳೆ ಸೇರಿಸ್ಕೊಳ್ಳೋಣ. ಎಲ್ಲದನ್ನು ಹೀಗೆ ಸೇರಿಸ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಮತ್ತೆ ಮತ್ತೆ ಮಾಡ್ಕೋಬೇಕು ಅನಿಸುತ್ತೆ. ಬಟ್ ಸೀಸನಲ್ಲಿ ಬಂದಾಗಂತೂ, ಸೀಸನ್ ಮುಗಿಯೋಷ್ಟರಲ್ಲಂತೂ ಒಂದು ಟೆನ್ ಟೈಮ್ಸ್ ಆದರೂ ಟೈ ಟ್ರೈ ಮಾಡಿಬಿಡಿ, ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಹಸಿ ಕಾಳು ಸಿಗುವಾಗ ಮಾಡಿಕೊಂಡ್ರೆ ಚೆನ್ನಾಗೆ, ಆಮೇಲೆ ನಾವು ಒಣಗಿಸಿ ಮಾಡಿಕೊಂಡ್ರು ಕೂಡ ಬಟ್ ಹಸಿ ಕಾಳಷ್ಟು ಟೇಸ್ಟು ಅದರಲ್ಲಿ ಇರಲ್ಲ, ಅದರದ್ದೇ ಬೇರೆ ಟೇಸ್ಟ್ ಇರುತ್ತೆ. ಈಗ ಈ ಥರ ಹಸಿ ಕಾಳಲ್ಲಿ ಮಾಡ್ಕೊಳ್ಳೋದೇ ಬೇರೆ ಟೇಸ್ಟ್ ಇರುತ್ತೆ. ಸೊ ಸೀಸನಲ್ಲಿ ಚೆನ್ನಾಗಿ ಮಾಡ್ಕೊಂಬಿಡಿ, ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ತಿನ್ಕೊಳ್ಳಿ. ಸೀಸನ್ ಬಂದಾಗ ತೃಪ್ತಿ ಆಗೋ ಥರ ಈ ಥರ ಮಾಡ್ಕೊಂಡು ತಿನ್ನಬೇಕು ಆವಾಗವಾಗ. ಸೊ ಇದೊಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಆಗ್ತಾ ಇರಲಿ, ಅಷ್ಟರಲ್ಲಿ ನಾವು ಮಸಾಲೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ. ಈಗ ನಾನು ನೋಡಿ ಮಸಾಲೆ ಪದಾರ್ಥ ತೊಗೊಂಡಿದ್ದೀನಿ. ಟೊಮೆಟೊ ಒಂದು, ಹಾಗೆ ಅರ್ಧ ಹೋಳಷ್ಟು ತೆಂಗಿನಕಾಯಿ ಮೀಡಿಯಮ್ ಸೈಜ್ದು. ಹಾಗೆ ನಾನು ಇಲ್ಲಿ ಒಂದು ದೊಡ್ಡ ಸೈಜಲ್ಲಿ ಆನಿಯನ್ ತೊಗೊಂಡಿದ್ದೀನಿ, ಎರಡು ಬೆಳ್ಳುಳ್ಳಿ ಗಡ್ಡೆ ತೊಗೊಂಡಿದ್ದೀನಿ, ಹಾಗೆ ನಾನು ಶುಂಠಿ ಕೂಡ ತೊಗೊಂಡಿದ್ದೀನಿ ಇಷ್ಟು.
ಹಾಗೆ ಇದಕ್ಕೆ ಒಂದು ಎರಡು ಇಂಚಷ್ಟು ಚಕ್ಕೆ ಬೇಕು ಈ ಥರ. ಹಾಗೆ ಒಂದು ನಾಲ್ಕು ಕಾಳುಮೆಣಸು, ಒಂದೆರಡು ಏಲಕ್ಕಿ, ಒಂದು ನಾಲ್ಕು ಲವಂಗ ಸೇರಿಸ್ಕೊಂಡ್ರೆ ಮಸಾಲೆಗೆ ರೆಡಿಯಾಗುತ್ತೆ. ಹಾಗೆ ನಾನಿಲ್ಲಿ ನೋಡಿ ಇಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಸೇರಿಸಿ ರುಬ್ಕೊಂಬರೋಣ. ನೀಟಾಗಿ ಇದನ್ನು ತೊಳ್ಕೊಂಡು ಕ್ಲೀನಾಗಿ ರುಬ್ಕೋಬೇಕು. ಸೊ ಇವಾಗ ನಾನು ಇದನ್ನು ರುಬ್ಕೊಂಡು ಬರ್ತೀನಿ. ಅಷ್ಟರಲ್ಲಿ ನೋಡಿ ನೀಟಾಗಿ ಫ್ರೈ ಆಗ್ತಾಯಿದೆ. ನೋಡಿ, ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಈ ಥರ ಫ್ರೈ ಮಾಡಿಕೊಂಡ್ರೆ ಸಾಂಬಾರಲ್ಲಿ ತುಂಬ ಚೆನ್ನಾಗಿ ಬೆಂದಿರುತ್ತೆ, ಹಾಗೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಫಸ್ಟ್ ಈ ಥರ ಫ್ರೈ ಮಾಡ್ಕೋಬೇಕು ಸ್ವಲ್ಪ. ಈಗ ಸ್ವಲ್ಪ ನಾನು ಸಾಲ್ಟನ್ನು ಸೇರಿಸ್ತೀನಿ, ಮತ್ತೆ ಒಂದ್ಸಲಿ ನಾನು ಆಮೇಲೆ ಸೇರಿಸ್ತೀನಿ. ಈಗ ಕಾಳುಗಳು ಮಾತ್ರ ಬೇಯೋದಕ್ಕೆ ಆ ಪೊಟ್ಯಾಟೊ ಅದೆಲ್ಲ ಬೇಯಲಿ ಅಂತ ಅಷ್ಟೇ. ಸ್ವಲ್ಪ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ. ನಾವು ಖಾರದ ಪುಡಿ ಹಾಕಿ ಒಂದು ಐದು ನಿಮಿಷಕ್ಕೆ ಸ್ವಲ್ಪ ನಾವು ಸಾಲ್ಟನ್ನು ಸೇರಿಸೋದ್ರಿಂದ ಆ ಕಾಳು ಪೊಟ್ಯಾಟೊ ಎಲ್ಲ ಇದೆಯಲ್ಲ, ಸೊ ಆಲೂಗಡ್ಡೆ ಅದೆಲ್ಲ ನೀಟಾಗಿ ಉಪ್ಪು ಖಾರ ಎಲ್ಲ ಸರಿಯಾಗಿ ಇಟ್ಕೊಳ್ಳುತ್ತೆ. ಆಮೇಲೆ ನಾವು ಮಸಾಲೆ ಸೇರಿಸೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಈಗ ರುಬ್ಕೊಂಡಿರೋ ತೆಂಗಿನಕಾಯಿ ಮಸಾಲೆ ಸೇರಿಸ್ಕೊತಾ ಇದ್ದೀನಿ. ಎಲ್ಲ ಮಸಾಲೆನೂ ಈ ಥರ ಸೇರಿಸಿ ಈ ಮಿಕ್ಸಿ ತೊಳೆದಿರೋ ನೀರು ಕೂಡ ಸೇರಿಸ್ಕೊಂಡ್ಬಿಡೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಅರಿಶಿನ ಪೌಡ್ರನ್ನ ಸೇರಿಸ್ಕೊಳ್ಳೋಣ. ಹಾಗೆ ಧನಿಯಾ ಪೌಡರು ಅಂದರೆ ಸಾಂಬಾರು ಪೌಡರು ನಿಮ್ಮ ಮನೇಲಿ ಯಾವುದಿದೆಯೋ ಅದನ್ನು ಸೇರಿಸ್ಕೊಳ್ಳಿ. ನಾನು ಇಲ್ಲಿ ಎರಡು ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ red chilli powder two table ಸ್ಪೂನಷ್ಟು. ಈಗ ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ನೋಡಿ ನೀರನ್ನು ಸೇರಿಸ್ಕೊಳ್ಬೇಕು. ತುಂಬ ಗಟ್ಟಿ ಬೇಕಾ ತೆಳು ಬೇಕಾ ನೋಡಿಕೊಂಡು ನೀವು ಮಾಡ್ಕೋಬೋದು. ಮುದ್ದೆಗೆ, ರೈಸ್ಗೆ, ಆ ಥರ ಚಪಾತಿಗಲ್ಲೇ ಮಾಡ್ಕೋಬೇಕು ಅಂದರೆ ಮೀಡಿಯಮ್ ಆಗಿ ಮಾಡ್ಕೋಬೇಕು. ತುಂಬ ಗಟ್ಟಿಗೆ ಬೇಕು ಅಂದರೆ ನೀವು ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡ್ರೆ ಸಾಕು, ಒಳ್ಳೆ ಗ್ರೇವಿ ಥರ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಚಪಾತಿ ಪೂರಿಗೆಲ್ಲ. ಸೊ ನೀವು ಮುದ್ದೆ ರೈಸ್ಗೆಲ್ಲ ಬೇಕು ಅಂದರೆ ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕು. ಸೊ ನಾನಿಲ್ಲಿ ಮುದ್ದೆ ರೈಸ್ಗೆ ಅಂತ ಮಾಡ್ತಾ ಇರೋದು. ಸೊ ನಾನಿಲ್ಲಿ ನೀರು ಸೇರಿಸ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ನೋಡಿ ಸೇರಿಸ್ಕೊಳ್ಳಿ. ಆಮೇಲೆ ಸಾಂಬಾರೆಲ್ಲ ಆದಮೇಲೆ ಅದು ಕಾಳು ಹಸಿದಲ್ವ, ಸೊ ಗಟ್ಟಿ ಆಗುತ್ತೆ. ಮತ್ತೆ ಸಾಂಬಾರು ಸ್ವಲ್ಪ ಸಾಫ್ಟ್ ಆಗಿರುತ್ತಲ್ಲ, ಕಾಳೆಲ್ಲ ಬೆಂದಿರುತ್ತಲ್ವ, ಸೊ ಹಾಗಾಗಿ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಆಮೇಲೆ ಸಾಂಬಾರು ಗಟ್ಟಿ ಕೂಡ ಆಗುತ್ತೆ.
ಈಗ ನಾವು ಸಾಲ್ಟನ್ನು ಸೇರಿಸ್ಕೊಳ್ಳೋಣ. ಆವಾಗಲೇ ಒಂದು ಸ್ಪೂನ್ ಸೇರಿಸ್ಕೊಂಡಿದ್ವಲ್ಲ, ಸೊ ಈಗ ಸ್ವಲ್ಪ ಸೇರಿಸ್ಕೊಳ್ಳೋಣ. ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನಾನು ಅಂದಾಜು ಮೇಲೆ ನಾನು ಹಾಕ್ಬಿಡ್ತೀನಿ. ಸೊ ನಂಗೆ ಸಾಕಷ್ಟು, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಇಷ್ಟು ತೆಳುಗಿದ್ರೆ ಸಾಕು ನಮಗೆ. ನೋಡಿ, ಸಾಂಬಾರೆಲ್ಲ ಆದಮೇಲೆ ತೋರಿಸ್ತೀನಿ ನಿಮಗೆ ಎಷ್ಟು ಗಟ್ಟಿಯಾಗಿರುತ್ತೆ ಅಂತ. ಈಗ ನಾವಿದು ಲಿಡ್ ಕ್ಲೋಸ್ ಮಾಡಬೇಡ. ಈಗ ವಿಸಿಲ್ ಕ್ಯಾಪ್ ಹಾಕ್ಬಿಟ್ಟು ಒಂದು ಎರಡು ವಿಸಿಲು ಅಥವಾ ಮೂರು ವಿಸಿಲ್ ಹಾಕ್ಸಿದ್ರೆ ಸಾಕು. ನೋಡಿ, ಈಗ ಎರಡು ವಿಸಿಲ್ ಆಯಿತು. ಈಗ ಮೂರನೇ ವಿಸಿಲ್ ಕೂಡ ಆಯಿತು. ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಈಗ ಕುಕ್ಕರ್ ಕ್ಯಾಪ್ನ ಓಪನ್ ಮಾಡ್ಕೊಳ್ಳೋಣ. ನೋಡಿ, ನೀಟಾಗಿ ಬೆಂದಿದೆ, ಹಾಗೆ ತಣ್ಣಗೆ ಕೂಡ ಆಗಿದೆ. ಈಗ ಒಂದು ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೂ ತಣ್ಣಗಾದರೆ ಇನ್ನೂ ಗಟ್ಟಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ನೋಡಿ, ಇತ್ಕ್ ಅವರೆ ಬೇಳೆ ಸಾಂಬಾರು ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ. ನಿಮ್ಮ ಮನೆಗಳಲ್ಲೂ ಟ್ರೈ ಮಾಡ್ಕೊಳ್ಳಿ. ಸೊ ವಿಡಿಯೋ ಯಾರೆಲ್ಲ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಲೈಕ್ ಮಾಡಿ. Thank you for watching.